ಎಲ್ರಿಗೂ ನಮಸ್ಕಾರ. Mahalakshmi vlogs YouTube ಚಾನಲಿಂದ ಇವತ್ತಿನ ವಿಡಿಯೋದಲ್ಲಿ ಗೋಧಿ ನುಚ್ಚಿನ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ ಬನ್ನಿ. ಹಾಗೆ ಇದು ತುಂಬ ರುಚಿಯಾಗಿ ಇರುತ್ತೆ, ಹಾಗೆ ಆರೋಗ್ಯಕರವಾಗೂ ಇರುತ್ತೆ. ಹಾಗೆ ಇದಕ್ಕೆ ಯಾವ್ಯಾವ ತರಕಾರಿ ಬೇಕು, ಏನೇನು ಪದಾರ್ಥಗಳು ಬೇಕು ಅನ್ನೋದನ್ನು ನೋಡ್ಕೊಳ್ಳೋಣ. ಮೊದಲಿಗೆ ಹುರಿದಿಟ್ಕೊಂಡಿರೋ ಅಂಥ ಗೋಧಿ ನುಚ್ಚು ಒಂದು ಬೌಲ್ ತೊಗೊಳ್ಳೋಣ. ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ತರಕಾರಿಗಳು ಬೀನ್ಸು, ಕ್ಯಾರೆಟು, ಅವರೆಕಾಳು, ಪ ಆಲೂಗಡ್ಡೆ ಮತ್ತು ಬದನೆಕಾಯಿ. ನಿಮಗಿನ್ನೂ ಬೇಕಾಗಿದ್ದರೆ ಕ್ಯಾಪ್ಸಿಕಮ್ಮು ಇಲ್ಲ ಹಸಿ ಬಟಾಣಿ, ಅವರೆಕಾಳು ಸೀಸನಲ್ಲಿ ಸಿಗುತ್ತೆ, ಇಲ್ಲಾಂದರೆ ಹಸಿ ಬಟಾಣಿ ಬೇಕಂದರೂ ಹಾಕ್ಕೋಬೋದು. ಅವರೆಕಾಯಿ ಸೀಸನ್ನಲ್ಲಿ ಮಾತ್ರ ಸಿಗುತ್ತೆ. ಬ ಹಸಿ ಬಟಾಣಿ ಹಾಕೋದ್ರಿಂದ ಅದೇ ಟೇಸ್ಟು ಕೊಡುತ್ತೆ. ಹಸಿ ಬಟಾಣಿ ಇಷ್ಟಪಡೋರು ಹಸಿ ಬಟಾಣಿನ ಹಾಕ್ಕೋಬೋದು. ಮೊದಲಿಗೆ ಸ್ಟವ್ ಆನ್ ಮಾಡಿಕೊಂಡು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಂತರ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಹುರ್ಕೊಳ್ಳಿ. ನಂತರ ಅದಕ್ಕೆ ಸಣ್ಣದಾಗಿ ಹಚ್ಚಿ ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ ಎರಡರಿಂದ ಮೂರು ಹಾಕ್ಕೊಳ್ಳಿ. ಹಾಗೆ ಕರಿಬೇವಿನ ಸ್ವಲ್ಪ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು ಏಳರಿಂದ ಎಂಟು ತೊಗೊಂಡಿದ್ದೀನಿ. ಉದ್ದುದ್ದ ಸ್ವಲ್ಪ ಉದ್ದುದ್ದ ಸೀಳಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಮತ್ತು ಅದನ್ನೆಲ್ಲ ಸ್ವಲ್ಪ ಹುರ್ಕೊಳ್ಳಿ, ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಹುರುಳಿಕಾಯಿ ಸ್ವಲ್ಪ, ಅವರೆಕಾಳು ಅರ್ಧ ಕಪ್ ಅವರೆಕಾಳು ತೊಗೊಂಡಿದ್ದೀನಿ, ಬದನೆಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ, ಹಾಗೆ ಆಲೂಗಡ್ಡೆ ಸ್ವಲ್ಪ. ಎಲ್ಲವನ್ನು ಆವಾಗ ಆವಾಗವಾಗ ಸ್ವಲ್ಪ ಹುರ್ಕೊಳ್ತಾ ಇರಬೇಕು. ಎಣ್ಣೆಯಲ್ಲಿ ಹುರ್ಕೊಳ್ಳಿ ಸ್ವಲ್ಪ. ಸ್ವಲ್ಪ ತರಕಾರಿಗಳದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ಅದಕ್ಕೆ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸೇರಿಸ್ಕೊಳ್ಳಿ. ಎಲ್ಲ ತರಕಾರಿಗಳು ಸ್ವಲ್ಪ ಬೆಂದಮೇಲೆ ನೀರು ಹಾಕ್ಕೊಳ್ಳಿ. ಇಲ್ಲಿ ನಾನು ಒಂದು ಬಟ್ಲಿಗೆ ಒಂದು ಬಟ್ಲು ರವೆಗೆ ಎರಡರಿಂದ ಮೂರು ಬಟ್ಲು ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ನೀರು ಹಾಕ್ಕೊಳ್ಳೋದ್ರಿಂದ ಉಪ್ಪಿಟ್ಟು ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನಿಮಗೆ ಬೇಡ ಅಂದರೆ, ಸ್ವಲ್ಪ ಮೆತ್ತಗೆ ಬೇಡ ಅಂದವ್ರಿಗೆ ಸ್ವಲ್ಪ ನೀರು ಕಡಿಮೆ ಮಾಡ್ಕೊಳ್ಳಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಸ್ವಲ್ಪ ಕುದಿ ಬಂದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಳ ಹಾಕಿ ಮತ್ತು ವಿಸಿಲ್ ಹಾಕಿ.
ನಂತರ ಮೂರು ವಿಸಿಲ್ ಬಂದ ಕೂಡಲೇ ಆಫ್ ಮಾಡ್ಕೊಳ್ಳಿ ಸ್ಟವ್ವು. ಕುಕ್ಕರು ಹತ್ತು ನಿಮಿಷ ಆದಮೇಲೆ ತಣ್ಣಗಾಗಿರುತ್ತೆ. ಆಮೇಲೆ ಓಪನ್ ಮಾಡ್ಕೊಳ್ಳೋಣ. ಹೇಗಾಗಿದೆ ಅಂತ ನೋಡೋಣ. ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಉದುರು ಉದುರು ಆಗಿದೆ, ಹಾಗೆ ಸಾಫ್ಟಾಗೂ ಇದೆ. ಇದನ್ನೊಂದು ಪ್ಲೇಟಲ್ಲಿ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ತುಪ್ಪ ತುಪ್ಪ ಹಾಗೆ ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹೀಗೆ ಬಂದಿದೆ ನೋಡಿ ಗೋಧಿ ನುಚ್ಚಿನ ಉಪ್ಪಿಟ್ಟು.